ಎಲ್ರಿಗೂ ನಮಸ್ಕಾರ. B P L ration card ಇರುವವರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ B P L ration card ಇರುವಂಥವ್ರಿಗೆ ಸರ್ಕಾರದಿಂದ ದಂಡನ ವಿಧಿಸ್ತಾ ಇದ್ದಾರೆ. ಯಾರಿಗೆಲ್ಲ ದಂಡ ವಿಧಿಸ್ತಾ ಇದ್ದಾರೆ, ಯಾಕೆ ವಿಧಿಸ್ತಾ ಇದ್ದಾರೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಇವಾಗ ಒಂದು ಎರಡು ಮೂರು ತಿಂಗಳಿಂದ ನೋಡಿರ್ಬೋದು, ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇಲ್ಲ ಅಂಥವ್ರದ್ದು ಎಲ್ಲ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನೀವೇನಾದರೂ ನಾಲ್ಕು ಚಕ್ರದ ವೈಟ್ ಬೋರ್ಡ್ ಕಾರ್ ಏನಾದರೂ ಇಟ್ಕೊಂಡಿದ್ದೀರಾ ಅಂತಂದರೆ, ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿ ಇದೆ ಅಂತಂದರೆ, ಆ ನಗರ ಪ್ರದೇಶಗಳಲ್ಲಿ ಏನಾದರೂ ಸಾವಿರ ಚದರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ದೊಡ್ಡ ಮನೆ ಇದೆ ಅಂತಂದರೆ, ಮತ್ತು ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಏನಾದರೂ ನಿಮ್ದು ಏನಾದರೂ ಆದಾಯ ಜಾಸ್ತಿ ಇದೆ ಅಂತಂದರೆ, ಹಾಗೆ ನೀವೇನಾದರೂ ಆದಾಯ ತೆರಿಗೆ ಏನಾದರೂ ಕಟ್ತಾ ಇದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂದರೆ ಅಂಥವ್ರದ್ದು ಎಲ್ಲರದ್ದು ಕೂಡ ಇವಾಗ ಪ್ರತಿ ಜಿಲ್ಲೆನಲ್ಲೂ ಕೂಡ ಪ್ರತಿ ಜಿಲ್ಲೆನಲ್ಲೂ ಪ್ರತಿ ದಿನವೂ ಕೂಡ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ. ಸಾವಿರ ಸಾವಿರಗಟ್ಟಲೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ, ಲಕ್ಷ ಲಕ್ಷಗಟ್ಟಲೆ ಕ್ಯಾನ್ಸಲ್ ಆಗ್ತಾಯಿದೆ. ಇವತ್ತು ನೀವು ಟಿ ವಿ ನ್ಯೂಸ್ಗಳಲ್ಲಿ ನೋಡೇ ಇರ್ಬೋದು, ಧಾರವಾಡದಲ್ಲಿ ಎಂಟು ಸಾವಿರ ರೇಷನ್ ಕಾರ್ಡ್ಗಳನ್ನ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ ಇಲ್ಲಿವರೆಗೂ. ಅದರಲ್ಲಿ ಮೂವತ್ತಾರು ಲಕ್ಷ ದಂಡನ ವಸೂಲಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲಿನ ಆಹಾರ ಇಲಾಖೆ ಅಂದರೆ ಫುಡ್ ಆಫೀಸ್ ಏನಿರುತ್ತೆ ಅಲ್ಲಿ ಅವರೇನೆ ಹೇಳಿಕೆನ ಕೊಟ್ಟಿದ್ದಾರೆ ಮೀಡಿಯಾ ಮುಂದೆನೇ. ಮೂವತ್ತಾರು ಲಕ್ಷದಷ್ಟು ದಂಡನ ನಾವು ವಸೂಲಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರ ಹತ್ರ ಎಲ್ಲ ದಂಡ ವಸೂಲಿ ಮಾಡಿದ್ದಾರೆ? ಹಾಗಾದರೆ ವೈಟ್ ಬೋರ್ಡ್ ಕಾರ್ ಇರೋರು, ಇಷ್ಟು ಜಮೀನು ಇಟ್ಕೊಂಡಿರೋರು, ಆದಾಯ ಏನಾದರೂ ಜಾಸ್ತಿ ಬರ್ತಿರೋರು ಎಲ್ಲರ ಹತ್ರನೂ ಕೂಡ ಮಾಡಿದಾರಾ ಅಂತ ನೀವು ಕೇಳೋದಾದರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಏನು ನೌಕರಸ್ಥರಿದ್ದಾರೆ ಅಂದರೆ ಸರ್ಕಾರಿ ಕೆಲಸದಲ್ಲಿ ಯಾರಿರ್ತಾರೆ ಅವ್ರ ಹತ್ರ ಮಾತ್ರನೇ ದಂಡ ವಸೂಲಿ ಮಾಡ್ತಾಯಿದ್ದಾರೆ. ನೀವು ಜಾಬಿಗೆ ಯಾವಾಗ ಸೇರ್ಕೊಂಡಿರ್ತೀರ, ಜಾಬಿಗೆ ಯಾವಾಗ ಸೇರ್ಕೊಂಡಿರ್ತೀರ, ಯಾವಾಗ ಜಾಯ್ನ್ ಆಗಿರ್ತೀರ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅಕ್ಕಿ ಎಷ್ಟು ಕೊಡ್ತಿದ್ದಾರೆ, ಒಂದು ಕೆ ಜಿ ಅಕ್ಕಿಗೆ ಮೂವತ್ತು ನಾಲ್ಕು ರೂಪಾಯಿ ಅಂತೆ ಲೆಕ್ಕ ಹಾಕಿ ನಿಮ್ಗೆ ಒಂದು ಲಕ್ಷನಾದರೂ ಆಗ್ಬೋದು, ಎರಡು ಲಕ್ಷನಾದರೂ ಆಗ್ಬೋದು. ಸೊ ಈ ರೀತಿಯಾಗಿ ದಂಡನ ವಸೂಲಿ ಮಾಡ್ತಾಯಿದ್ದೀವಿ ಅಂತೇಳ್ಬಿಟ್ಟು ಅಲ್ಲಿನ ಒಬ್ಬರು ಅಧಿಕಾರಿನೇ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿ ಇದ್ದು ಕೂಡ ರೇಷನ್ ಕಾರ್ಡ್ ಇಟ್ಕೊಂಡಿದ್ದೀರಾ, ಆದಷ್ಟು ಬೇಗನೆ ಕ್ಯಾನ್ಸಲ್ ಮಾಡಿಕೊಂಡ್ರೆ ತುಂಬಾ ಒಳ್ಳೇದು ಅನಿಸುತ್ತೆ. ಯಾಕಂತಂದರೆ ಈ ರೀತಿ ಲಕ್ಷ ಲಕ್ಷ ದಂಡ ಕಟ್ಟೋದಕ್ಕಿಂತ ಈ ರೀತಿ ನೀವೇ ಹೋಗಿ ಸ್ವತಃ ಕ್ಯಾನ್ಸಲ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅವ್ರಿಗೆ ಏನಾದರೂ ಗೊತ್ತಾಗಿ ಈ ರೀತಿ ಏನಾದರೂ ತನಿಖೆನ ಮಾಡಿ ಕ್ಯಾನ್ಸಲ್ ಮಾಡಿದ್ರಂದರೆ ನಿಜವಾಗ್ಲೂ ದಂಡನ ಕಟ್ಟಬೇಕಾಗುತ್ತೆ. ಎಲ್ಲರೂ ಕೂಡ ಕಟ್ಟೋ ಹಾಗಿಲ್ಲ. ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿದ್ದು ರೇಷನ್ನ ಪಡಿತಾ ಇದ್ದೀರಾ ಅಂಥವ್ರು ಮಾತ್ರನೇ ಕಟ್ಟಬೇಕಾಗಿದೆ ದಂಡನ. ಇನ್ನು ಎಲ್ಲರದ್ದು ಕೂಡ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಬಟ್ ದಂಡ ಕಟ್ಟೋ ಹಾಗಿರಲ್ಲ. ಗೌರ್ಮೆಂಟ್ ಜಾಬಲ್ಲಿರೋರು ಮಾತ್ರನೇ ದಂಡ ಕಟ್ಟಬೇಕಾಗಿರುತ್ತೆ. ಇನ್ನು ಪ್ರತಿದಿನವೂ ಕೂಡ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ. ಪ್ರತಿದಿನವೂ ಕೂಡ ಎಲ್ಲ ರೇಷನ್ ಕಾರ್ಡ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ, ಯಾರೆಲ್ಲ ಎಲಿಜಿಬಲ್ ಇಲ್ಲ, ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಇಟ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು. ಆ್ಯಂಡ್ ಇಲ್ಲಿ ತುಂಬ ಜನ ಏನು ಮಾಡಿದ್ದಾರೆ ಅಂದರೆ ಮೂರ್ನಾಲ್ಕು ತಿಂಗಳಿಂದ ರೇಷನ್ನು ಕೂಡ ತೊಗೊಂಡಿಲ್ವಂತೆ. ಅನ್ ಅಂಥ ರೇಷನ್ ಕಾರ್ಡ್ ಎಲ್ಲನೂ ಕೂಡ ಅಮಾನತು ಮಾಡಿದ್ದಾರಂತೆ. ಅಂದರೆ ತಾತ್ಕಾಲಿಕವಾಗಿ ಅಮಾನತು ಮಾಡಿರ್ತಾರೆ ಅಷ್ಟೇ. ನೀವೇನಾದರೂ ಮತ್ತೆ ಬೇಕು ಅಂತ ಹೇ ಹೋಗಿ ಹೇಳಿ ಫುಡ್ ಆಫೀಸ್ ಏನಿರುತ್ತೆ ಅಂದರೆ ಆಹಾರ ಇಲಾಖೆ, ಅಲ್ಲಿ ಹೋಗಿ ನೀವು ಹೇಳಿದರೆ ಈ ರೀತಿಯಾಗಿ ಏನೋ ಸಮಸ್ಯೆ ಆಗಿತ್ತು, ಆರೋಗ್ಯ ಸಮಸ್ಯೆನೋ ಅಥವಾ ಮನೆಯಲ್ಲಿ ಯಾರೋ ಎಕ್ಸ್ಪೈರ್ ಆಗಿದ್ದು, ಏನು ಸಮಸ್ಯೆ ಇದಿರುತ್ತೆ ಅದು ಪ್ರೂಫ್ ಸಮೇತ ನೀವು ತೊಗೊಂಡೋಗಿ ಅವ್ರ ಹತ್ರ ಹೇಳಿದರೆ ಮತ್ತೆ ಆ್ಯಕ್ಟಿವ್ ಮಾಡಿಕೊಡ್ತಾರಂತೆ. ಮತ್ತು ನೀವು ಪ್ರತಿ ತಿಂಗಳು ಕೂಡ ರೇಷನ್ನ ತೊಗೋಬೋದು, ಹಾಗೆ ರೇಷನ್ ಹಣನೂ ಕೂಡ ಬರುತ್ತೆ. ಸೊ ಯಾರೆಲ್ಲ ಎಲಿಜಿಬಲ್ ಇಲ್ಲ ಅವ್ರು ಮಾತ್ರ ಖಂಡಿತವಾಗ್ಲೂ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಟ್ಕೊಂಡಿದ್ರೆ ಈಗಲೇ ಬೇಗ ನೀವು ರಿ ಕ್ಯಾನ್ಸಲ್ ಮಾಡಿಸ್ಕೊಂಡ್ರೆ ಬೆಸ್ಟು. ಇಲ್ಲ ಅಂತಂದರೆ ನೀವು ದಂಡ ಸಹಿತ ಕ್ಯಾನ್ಸಲ್ ಮಾಡಿಸ್ಕೋಬೇಕಾಗುತ್ತೆ. ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.